ಕರಡಿ ಮತ್ತು ಸೀಗೆ ಕಾಡಾನೆ ಬಳಿಕ ಬೇರೆ ಯಾವ ಕಾಡಾನೆ ಕಾರ್ಯಾಚರಣೆಗೆ ಹೋಗಿರ್ಲಿಲ್ಲ. ಹುಲಿ ಕಾರ್ಯಾಚರಣೆಗೆ ಹೋಗಿದ್ದ, ಅದು ಯಶಸ್ವಿಯಾಗಿತ್ತು. ಸುಮಾರು ಒಂದು ವಾರ ಅಥವಾ 15 ದಿವಸಗಳಿಂದ ಕಂಪ್ಲೀಟ್ ಆಗಿ ರೆಸ್ಟ್ ಅನ್ನ ತಗೋತಾ ಇದ್ದ. ಈಗ ಮತ್ತೊಮ್ಮೆ ಟೀಮ್ ಅಭಿಮನ್ಯುಗೆ ಕೆಲಸ ಸಿಕ್ಕಿದೆ. ಎಸ್ ಹೌದು, ಕೆಲಸಕ್ಕೆ ಹೊರಡಬೇಕಾಗಿದೆ. ಇವತ್ತಿಂದ ರೇಡಿಯೋ ಕಾಲರ್ ಅಳವಡಿಸುವಂತ ಕಾರ್ಯಾಚರಣೆ ಸ್ಟಾರ್ಟ್ ಆಗ್ತಿದೆ. ಸೊ ಎಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ನಮ್ಮ ಚಾನಲ್ಗೆ ಮತ್ತೆ ನಮ್ಮ ಒಂದು ಯೂಟ್ಯೂಬ್ ಮತ್ತೆ ಫೇಸ್ಬುಕ್ ಪೇಜ್ ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ತುಂಬಾ ಜನರು ಅಭಿಮನ್ಯು ಟೀಮ್ ಬಗ್ಗೆ ತುಂಬಾನೇ ಕಾಳಜಿಯನ್ನು ಇಟ್ಕೊಂಡಿದ್ದಾರೆ. ಆತನಿಗೆ ಜಾಸ್ತಿ ರೆಸ್ಟ್ ಕೊಡಿ ಅಂತ ಕೂಡ ಹೇಳ್ತಾರೆ. ಮುಂಚೆ ತುಂಬಾನೇ ಕೆಲಸ ಮಾಡ್ತಿದ್ದ, ಸಾಕಷ್ಟು ಕಾರ್ಯಾಚರಣೆಗೆ ಹೋಗ್ತಿದ್ದ. ಈಗ ಸ್ವಲ್ಪ ಕಾರ್ಯಾಚರಣೆಯು ಕೂಡ ಕಡಿಮೆ ಆಗಿದೆ. ಆಗಾಗ ಅಭಿಮನ್ಯು ಕೆಲಸಕ್ಕೆ ಹೋಗ್ತಾನೆ. ಒಂದು ಟೈಮ್ ನಲ್ಲಿ ಒಂದು ವರ್ಷದಲ್ಲಿ 20 ಆನೆಗಳನ್ನ ಸೆರೆ ಹಿಡಿದಿದ್ರು. ಬ್ಯಾಕ್ ಟು ಬ್ಯಾಕ್ ಕಾರ್ಯಾಚರಣೆ. ಆಗ ತುಂಬಾ ಅಂದ್ರೆ ತುಂಬಾನೇ ಕೆಲಸ ಅಭಿಮನ್ಯುಗೆ ಇರ್ತಾ ಇತ್ತು. ಈಗ ಸ್ವಲ್ಪ ಮಧ್ಯದಲ್ಲಿ ರೆಸ್ಟ್ ಅನ್ನು ಕೂಡ ಕೊಡಲಾಗುತ್ತೆ. ಇದೀಗ ಸ್ವಲ್ಪ ದಿವಸಗಳ ಕಾಲ ರೆಸ್ಟ್ ಬಳಿಕ ಮತ್ತೊಮ್ಮೆ ರೇಡಿಯೋ ಕಾಲರ್ ಅಳವಡಿಸುವಂತಹ ಕಾರ್ಯಾಚರಣೆಗೆ ಅಭಿಮನ್ಯು ಟೀಮ್ ಹೊರಟಿದೆ. ಅಭಿಮನ್ಯು ಇರುವಂತಹ ಜಾಗ ಮತ್ತಿಗೋಡು ಆನೆ ಶಿಬಿರ, ಸಾಕಾನೆ ಶಿಬಿರ. ಸೊ ಅಲ್ಲಿ ಭೀಮಾ ಆಗಿರ್ಬೋದು, ಮಹೇಂದ್ರ, ಸೊ ಅವರು ಕೂಡ ಹೊರಟಿದ್ದಾರೆ. ಅಭಿಮನ್ಯು ಟೀಮ್ ಅಂದ್ರೆ ಹೆಸರುವಾಸಿ ಬೇರೆ ಬೇರೆ ಆನೆಗಳು ಯಾವೆಲ್ಲ ಅಂದ್ರೆ ನಿಮ್ಗೂ ಕೂಡ ಗೊತ್ತಿದೆ. ದುಬಾರೆಯಿಂದ ಪ್ರಶಾಂತ, ಧನಂಜಯ, ನಂತರದಲ್ಲಿ ಹರ್ಷ, ನಂತರ ಸುಗ್ರೀವ, ನಂತರದಲ್ಲಿ ಭೀಮಾ ಆನೆ, ಮಹೇಂದ್ರ ಆನೆ, ಅಶ್ವತ್ಥಾಮ. ಸೊ ಹೀಗೆ ಕಂಪ್ಲೀಟ್ ಆಗಿ ಒಂದು ಟೀಮ್ ಇದೆಯಲ್ಲ, ನಿಜಕ್ಕೂ ಕೂಡ ಸೂಪರ್ ಆಗಿ ಕೆಲಸ ಮಾಡುತ್ತೆ. ಜೊತೆಗೆ ಬೇರೆ ಒಂದು ಕಂಪ್ಲೀಟ್ ಒಂದು ಫಾರೆಸ್ಟ್ ಆಫೀಸರ್ಸ್ ತಂಡ ಆಗಿರ್ಬೋದು, ಮಾವುತರು, ಕಬಡ್ಡಿಗಳು, ಟ್ರ್ಯಾಕರ್ಸ್ಗಳು, ಮತ್ತೆ ETF ಮತ್ತೆ ಎಲ್ಲ ಸಿಬ್ಬಂದಿ ವರ್ಗದವರು ತುಂಬಾ ಚೆನ್ನಾಗಿ ಕೆಲಸವನ್ನ ಮಾಡ್ತಾರೆ, ತುಂಬಾ ಚೆನ್ನಾಗಿ ಶ್ರಮಿಸುತ್ತಾರೆ. ಇದು ಕಾಡಾನೆ ಸೆರೆ ಹಿಡಿಯುವಂತ ಕಾರ್ಯಾಚರಣೆ ಅಲ್ಲ, ಬದಲಿಗೆ ರೇಡಿಯೋ ಕಾಲರ್ ಅನ್ನು ಅಳವಡಿಸ್ತಾರೆ. ಆ ಒಂದು ಸರೌಂಡಿಂಗ್ಸ್ ನಲ್ಲಿ ಯಾವ ಒಂದು ಆನೆಗಳು ಉಪಟಳ ನೀಡ್ತಾ ಇರುತ್ತೆ, ಹಿಂಸೆ ಕೊಡ್ತಾ ಇರುತ್ತೆ, ಬೆಳೆ ನಾಶ ಆ ರೀತಿ ಎಲ್ಲ ಮಾಡ್ತಾ ಇರುತ್ತೆ, ಅದನ್ನ ರೇಡಿಯೋ ಕಾಲರ್, ಅದಕ್ಕೆ ರೇಡಿಯೋ ಕಾಲರ್ ಹಾಕ್ತಾರೆ, ಟ್ರ್ಯಾಕಿಂಗ್ ಅನ್ನ ಮಾಡ್ತಾ ಇರ್ತಾರೆ. ಸೊ ಈ ರೀತಿ ಒಂದು ಬೇರೆ ಕಡೆ ಪ್ರಕಟಣೆ ಕೊಡ್ಬೋದಲ್ಲ. ಒಂದು ರೇಡಿಯೋ ಕಾಲರ್ ಅಂದ್ರೆ ಅದು GPS tracking ಆಗಿರುತ್ತೆ. ಸೊ ಮೆಸೇಜ್ಗಳು ಕೂಡ ಸಿಗ್ತಾ ಇರುತ್ತೆ ಎಲ್ಲಿದೆ ಆನೆಗಳು ಅಂತ. ಸೊ ಆ ಮೂಲಕ ಅಕ್ಕಪಕ್ಕದ ಊರಿನವರಿಗೆ ಎಚ್ಚರವನ್ನು ಕೂಡ ವಹಿಸಬಹುದು. ಸೊ ಈ ರೀತಿ ನಿಮ್ಮ ಒಂದು ಊರಿನಲ್ಲಿ ಆನೆ ಇದೆ, ಆ ರೀತಿಯ ಒಂದು ಕಾರ್ಯಾಚರಣೆ ಇದಾಗಿರುತ್ತೆ. ರೇಡಿಯೋ ಕಾಲರ್ ಅನ್ನ ಹಾಕ್ತಾರೆ ಒಂದು 3 ಅಥವಾ 4 ಕಾಡಾನೆಗಳಿಗೆ. ಸೊ ಮುಂಚೆನೆ ಫಿಕ್ಸ್ ಮಾಡ್ಕೊಂಡಿರ್ತಾರೆ, ಟ್ರ್ಯಾಕ್ ಮಾಡ್ಕೊಂಡಿರ್ತಾರೆ ಯಾವ ಆನೆಗೆ ಹಾಕ್ಬೇಕು ಅಂತೆಲ್ಲ ಕ್ಲಿಯರ್ ಕಟ್ ಆಗಿ ಒಂದು ಕಂಪ್ಲೀಟ್ ಒಂದು ಪಿಕ್ಚರ್ ಸಮೇತ ಕೂಡ ಅವ್ರಿಗೆ ಒಂದು ಐಡಿಯಾ ಇರುತ್ತೆ. ಅದೇ ಒಂದು ಆನೆನ ಹಿಡಿದು ಟ್ರಾಂಕ್ಯುಲೈಸ್ ಮಾಡಿ ಅದಕ್ಕೆ ಆನೆ ಸೆಡೇಷನ್ ಅನ್ನ ಕೊಟ್ಟು ಸ್ಟ್ಯಾಂಡಿಂಗ್ ಸೆಡೇಷನ್ ಕೊಡ್ತಾರೆ. ಅದಕ್ಕೆ ನಂತರ ಒಂದು ರೇಡಿಯೋ ಕಾಲರ್ ಅನ್ನು ಕೂಡ ಹಾಕ್ತಾರೆ. ಸೊ ಈ ರೀತಿ ಅವರ ಒಂದು ಕ್ಯಾಪ್ಚರ್ ಆಪರೇಷನ್ ಇರುತ್ತೆ. ಇದಕ್ಕೆ ನಮ್ಮ ಒಂದು ಅಭಿಮನ್ಯು ಟೀಮ್ ರೆಡಿ ಆಗಿದೆ. ಸೊ ಇವತ್ತಿಂದ ಕಾರ್ಯಾಚರಣೆ ಶುರು ಅಂತ ಹೇಳಿದ್ದಾರೆ, ಒಂದು ಪ್ರಕಟಣೆ ಕೂಡ ಸಿಕ್ಕಿದೆ. ನೋಡೋಣ ಯಾವ ರೀತಿ, ಜೊತೆಗೆ ಎಲ್ಲಿ ಅಂತ ತುಂಬಾ ಜನರಿಗೆ ಕುತೂಹಲ ಬರುತ್ತೆ. ಅದರ ಒಂದು ಕಂಪ್ಲೀಟ್ ಡೀಟೇಲ್ಸ್ ಕೂಡ ನೀವು ವಿಡಿಯೋದಲ್ಲಿ ಸಹ ನೋಡ್ಬೋದು. ಈಗ ತುಂಬಾ ಜನರಿಗೆ ಕುತೂಹಲ ಬರುತ್ತೆ, ಎಲ್ಲಿ ಕಾರ್ಯಾಚರಣೆ ಎಲ್ಲಿ ಮಾಡ್ತಿದ್ದಾರೆ, ಅಭಿಮನ್ಯು ಎಲ್ಲಿ ಹೋಗಿ ಕಾರ್ಯಾಚರಣೆ ಶುರು ಮಾಡ್ತಾನೆ, ಹಾಗೆ ಹೇಗೆ ಅಂತ ತುಂಬಾ ಜನರಿಗೆ ಕುತೂಹಲ ಬರುತ್ತೆ. ಎಲ್ಲಿ ಅಂದ್ರೆ ಇದು ಇವತ್ತು ಮಂಗಳವಾರದಿಂದ 14ನೇ ತಾರೀಕಿಂದ ಅಂತ ಅರಣ್ಯ ಇಲಾಖೆ ವಿರಾಜಪೇಟೆ ವಿಭಾಗದ ತಿತಿಮತಿ ವಲಯಕ್ಕೆ ಒಳಪಡುವಂತ ಬಾಡಗ ಬಾಣಂಗಾಲ ವ್ಯಾಪ್ತಿಯ ಕಾಫಿ ಎಸ್ಟೇಟ್ ಮತ್ತು ಸುತ್ತಮುತ್ತ ತೋಟಗಳಲ್ಲಿರುವಂತಹ 3 ಕಾಡಾನೆಗಳನ್ನ ಸೆರೆ ಹಿಡಿಬೇಕಂತೆ. ಅದಕ್ಕೆ ರೇಡಿಯೋ ಕಾಲರ್ನ ಅಳವಡಿಸುವಂತ ಕಾರ್ಯಾಚರಣೆ ಇದಾಗಿರುತ್ತಂತೆ. ಈ ರೀತಿಯ ಒಂದು ಮೆಸೇಜ್, ಒಂದು ವಿಚಾರವನ್ನ ಎಲ್ರಿಗೂ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ವಿರಾಜಪೇಟೆ ಭಾಗದ ಜನರಿಗೆ, ಸುತ್ತಮುತ್ತ ಗ್ರಾಮದವರಿಗೆ ಮೆಸೇಜ್ ಕೊಟ್ಟಿದ್ದಾರೆ. ಅರಣ್ಯ ಇಲಾಖೆಯ ಪ್ರಕಟಣೆ ಕೂಡ ತಿಳಿಸಿದೆ. ಸೊ ಯಾತಕ್ಕಾಗಿ ಅಂದ್ರೆ ಅಲ್ಲಿ ಸಾಕಷ್ಟು ಜನ ತೋಟದ ಮಾಲೀಕರಾಗಿರ್ಬೋದು, ಕಾರ್ಮಿಕರು, ಮತ್ತೆ ಶಾಲಾ ಮಕ್ಕಳಾಗಿರ್ಬೋದು, ಆಮೇಲೆ ರಸ್ತೆಯಲ್ಲಿ ಸಂಚಾರ ಮಾಡುವಂತವರು ಎಲ್ಲರೂ ಕೂಡ, ಕೂಲಿ ಕಾರ್ಮಿಕರು, ಅಲ್ಲಿ ಕಾಫಿ ತೋಟಕ್ಕೆ ಬಂದು ಕೆಲಸ ಮಾಡುವಂತವರು, ಸೊ ಎಲ್ಲರೂ ಕೂಡ ತುಂಬಾನೇ ಜಾಗೃತಿಯಾಗಿರ್ಬೇಕೆಂಬ ಒಂದು ವಿಚಾರದಿಂದ ಮುಂಚಿತವಾಗಿ ಆ ಒಂದು ಮೆಸೇಜ್, ಅಲರ್ಟ್ ಮೆಸೇಜ್ ಅನ್ನ ಕೊಟ್ಟಿರ್ತಾರೆ. ಈ ಒಂದು ಟೈಮ್ ನಲ್ಲಿ ಕಾರ್ಯಾಚರಣೆ ಮಾಡುವಂತ ಟೈಮ್ ನಲ್ಲಿ ಯಾರು ಕೂಡ ಕೆಲಸಕ್ಕೆ ಕೂಡ ಅಲ್ಲಿ ಹೋಗೋದಿಲ್ಲ. ಕಾಫಿ ತೋಟ ಕೆಲಸ ಆಗಿರ್ಬೋದು, ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ಆ ಒಂದು ಟೈಮ್ ನಲ್ಲಿ ರಜೆ ಇರುತ್ತೆ. ರೇಡಿಯೋ ಕಾಲ್ ಅಳವಡಿಸುವಂತ ಕಾರ್ಯಾಚರಣೆ ಅಂದ್ರೂ ಕೂಡ ತುಂಬಾನೇ ಕಷ್ಟ ಇರುತ್ತೆ. 3 ಕಾಡಾನೆಗಳನ್ನ ಅದನ್ನ ಮುಂಚೆನೆ ಟ್ರ್ಯಾಕ್ ಮಾಡಿ ಇಟ್ಕೊಂಡಿರ್ತಾರೆ. ಸೊ ಒಂದರ ನಂತರ ಒಂದು ಕಾರ್ಯಾಚರಣೆ, ಒಟ್ಟಿಗೆ ಏನು ಹಿಡಿಯೋದಿಲ್ಲ, ಒಂದರ ನಂತರ ಒಂದು ಒಂದ್ ಕಾಡಾನೆಗೆ ಕಾರ್ಯಾಚರಣೆ ಆದ್ಮೇಲೆ ರೇಡಿಯೋ ಕಾಲರ್ ಹಾಕಾದ್ಮೇಲೆ ಮತ್ತೆ ಸ್ವಲ್ಪ ಒಂದು ದಿವಸ ಅಥವಾ 2 ದಿವಸ ರೆಸ್ಟ್ ತಗೋತಾರೆ. ಮತ್ತೆ ಟ್ರ್ಯಾಕಿಂಗ್ ಕಂಟಿನ್ಯೂಸ್ ಆಗಿ ನಡೀತಾ ಇರುತ್ತೆ. ಮತ್ತೆ ಕರೆಕ್ಟ್ ಆಗಿರುವಂತ ಒಂದು ಆನೆ, ಒಂದು ಕಾಡಾನೆ ಏನೋದು ಕರೆಕ್ಟ್ ಆಗಿ ಸಿಕ್ಕಿದಾಗ ಮತ್ತೊಮ್ಮೆ ಇನ್ನೊಂದು 1 ಅಥವಾ 2 ದಿವಸ ಗ್ಯಾಪ್ ಬಳಿಕ ಮತ್ತೆ ಇನ್ನೊಂದು ಕಾಡಾನೆಗೆ ರೇಡಿಯೋ ಕಾಲರ್ ಅಳವಡಿಸ್ತಾರೆ. ಸೊ ಈ ರೀತಿ ವಿರಾಜಪೇಟೆ ವಿಭಾಗ ಅಂದ್ರೆ ತಿಥಿ ಮತ್ತು ವಲಯಕ್ಕೆ ಸೇರಿದಂತ ಬಾಡಗ ಬಾಣಂಗಾಲ ಅಂದ್ರೆ ಅಲ್ಲಿಗೆ ತುಂಬಾನೇ ಹತ್ರ ಆಗುತ್ತೆ ಇವನ್ಗೆ, ಯಾರಿಗೆ ಅಂದ್ರೆ ನಮ್ಮ ಒಂದು ಅಭಿಮನ್ಯುಗೆ ತುಂಬಾನೇ ಹತ್ರ ಆಗುತ್ತೆ. ಕ್ಯಾಂಪ್ ನಿಂದ, ಮತ್ತಿಗೋಡು ಕ್ಯಾಂಪ್ ನಿಂದ ತುಂಬಾನೇ ಹತ್ರ. ಸೊ ಹೀಗಾಗಿ ಅಭಿಮನ್ಯು ಟೀಮ್ ಕಂಪ್ಲೀಟ್ ಆಗಿ ರೆಡಿ ಆಗಿದೆ, ಕಾರ್ಯಾಚರಣೆಯಲ್ಲೂ ಕೂಡ ಭಾಗಿಯಾಗ್ತಾರೆ. ನಮ್ಮ ಒಂದು ಭೀಮನಿಗೆ ಮತ್ತೆ ನಮ್ಮ ಒಂದು ಅಭಿಮನ್ಯುಗೆ, ಮಹೇಂದ್ರಗೆ ಒಂದು ಟ್ರಾವೆಲಿಂಗ್ ಅಷ್ಟಾಗಿ ಆಯಾಸ ಆಗೋದಿಲ್ಲ, ಹತ್ರನೇ ಇರುತ್ತೆ. ಸರಿಸುಮಾರು ಒಂದು 25 ಕಿಲೋಮೀಟರ್ ಅಥವಾ 30 ಕಿಲೋಮೀಟರ್ ಅಂತರದಲ್ಲಿ ಆಗುತ್ತೆ ಒಂದು ಕಾರ್ಯಾಚರಣೆ. ಸೊ ಹೀಗಾಗಿ ಒಂದು ರೇಡಿಯೋ ಕಾಲರ್ ಯಶಸ್ವಿಯಾಗಿ ಆಗ್ಲಿ ಅಂತ ನೀವು ಕೂಡ ತಪ್ಪದೆ ವಿಶ್ ಮಾಡೋದನ್ನ ಮರಿಬೇಡಿ. ಅಭಿಮನ್ಯು ಇದ್ರೆ ಒಂದು ಕಂಪ್ಲೀಟ್ ಆಗಿ ಎಲ್ರಿಗೂ ಕೂಡ ಧೈರ್ಯ. ಅಭಿಮನ್ಯುಗೆ ಧೈರ್ಯ ಜಾಸ್ತಿ, ಸ್ಪೀಡ್ ಜಾಸ್ತಿ, ಎಲ್ಲವೂ ಕೂಡ ಅಷ್ಟೇನೆ. ಅಭಿಮನ್ಯು ಕಾರ್ಯಾಚರಣೆಗೆ ಹೋದ್ರೆ ಅಲ್ಲಿ ಯಶಸ್ವಿ ಆಗೇ ಆಗುತ್ತೆ. ತುಂಬಾನೇ ಪ್ಲಾನಿಂಗ್ ಎಲ್ಲ ಮಾಡ್ಕೊಂಡು ವಸಂತಣ್ಣವರು ಕೂಡ ಒಂದು ಕಾರ್ಯಾಚರಣೆಗೆ ಮುನ್ನುಗ್ಗುತ್ತಾರೆ. ಅವ್ರಿಗೆ ಟೆಕ್ನಿಕ್ಗಳು ಗೊತ್ತಿದೆ, ಯಾವ ರೀತಿ ಯಾವ ಕಡೆಯಿಂದ ಹೋಗ್ಬೇಕು, ಒಂದೊಂದು ಆನೆನ ಹಿಡಿಬೇಕು ಅಂದ್ರೆ ಒಂದೊಂದು ರೀತಿಯಲ್ಲಿ ವಿಶೇಷವಾದಂತ ಸ್ಟೈಲ್ ಅನ್ನ ಬಳಸಬೇಕಾಗುತ್ತೆ. ಯಾಕೆಂದ್ರೆ ಒಂದು ಆನೆಗಿಂತ ಒಂದು ವಿಭಿನ್ನ, ಒಂದು ರೀತಿಯಲ್ಲಿ ಒಂದು ಆನೆಗಳು ಸ್ವಲ್ಪ ಕೋಪಿಷ್ಟ ಆಗಿದ್ರೆ ಇನ್ನೊಂದು ಆನೆಗಳು ಸ್ವಲ್ಪ ಬಲಶಾಲಿಯಾಗಿರುತ್ತೆ, ಸ್ಪೀಡ್ ಜಾಸ್ತಿ ಆಗಿರುತ್ತೆ. ಜೊತೆಗೆ ಅದಕ್ಕೂ ಕೂಡ ಟೆಕ್ನಿಕ್ ಇರ್ತವೆ, ತಪ್ಪಿಸ್ಕೊಳ್ಳೋದಾಗಿರ್ಬೋದು, ಅಟ್ಯಾಕ್ ಮಾಡುವುದಾಗಿರ್ಬೋದು, ಚಾರ್ಜ್ ಮಾಡುವುದು, ಚೇಸಿಂಗ್. ಸೊ ಈ ರೀತಿ ಸಾಕಷ್ಟು ರೀತಿಯಲ್ಲಿ ಆ ವಸಂತಣ್ಣ ಮತ್ತೆ ಅಭಿಮನ್ಯುಗೆ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಗಳು ಇದೆ. ಮೇನ್ ವಸಂತಣ್ಣ ಅಂದ್ರೆ ಮಾವುತನ ಮಾತನ್ನ ಕೇಳುವಂತ ಆನೆ. ಸೊ ಹೀಗಾಗಿ ಅವರು ಮೇಲ್ಗಡೆ ನಿಂತ್ಕೊಂಡು, ಅಂದ್ರೆ ಮೇಲ್ಗಡೆ ಕುತ್ಕೊಂಡು ಬಹಳಷ್ಟು ರೀತಿಯಲ್ಲಿ ಇದರಲ್ಲಿ ಕಾಲಿನಲ್ಲಿ ಒಂದು ಸೈನ್ ನ ಕೊಡ್ತಾರಲ್ಲ, ಅವ್ರು ಕರೆಕ್ಟ್ ಆಗಿ ಧೈರ್ಯವಾಗಿರ್ಬೇಕು, ನೀವು ಮುನ್ನುಗ್ಗು, ನಾನು ಇರ್ತೀನಿ ಎನ್ನುವಂತ ಒಂದು ಮಾತನ್ನ ಕೊಡ್ಬೇಕು, ಒಂದು ಕಮೆಂಟ್ ಅನ್ನ ಕೊಡ್ಬೇಕು. ಆಗ ಎಲ್ಲ ಆನೆಗಳು ಕೂಡ ಮುನ್ನುಗ್ಗುತ್ತೆ. ಅಭಿಮನ್ಯುಗೆ ಇರುವಂತ ಧೈರ್ಯ ಬೇರೆ ಆನೆಗಳಿಗೂ ಕೂಡ ಬರಬೇಕು. ಅಭಿಮನ್ಯುಗೆ ಸ್ವಲ್ಪ ರೆಸ್ಟ್ ಅವಶ್ಯಕತೆ ಇರುತ್ತೆ, ಆದ್ರೂ ಕೂಡ ಒಂದು ಕಾರ್ಯಾಚರಣೆ ಅಂತ ಬಂದ್ರೆ ಅಭಿಮನ್ಯು ಶ್ರದ್ಧೆಯಿಂದ ಕೂಡ ಕೆಲಸ ಮಾಡ್ತಾನೆ, ಯಾವುದೇ ರೀತಿ ಹಿಂದೇಟ್ ಆಗುವಂತದ್ದೇನು ಕೂಡ ಇಲ್ಲ. ಅಭಿಮನ್ಯು ಯಾವಾಗ್ಲೂ ಕೂಡ ಅಷ್ಟೇನೆ, ಎಲ್ಲಾ ಒಂದು ಕೆಲಸಗಳು ಇಲ್ಲಿಯ ತನಕ ಸಾಕಷ್ಟು ರೀತಿಯ ಕೆಲಸಗಳು, ಮೈಸೂರಿನಲ್ಲಿ ದಸರಾ ಕೆಲಸಗಳು ಅಂದ್ರೆ ಅಲ್ಲೂ ಕೂಡ ಮುಂದೆ ಇರ್ತಾನೆ. ಜೊತೆಗೆ ಇಲ್ಲಿ ಕಾರ್ಯಾಚರಣೆ ಅಂತ ಕೆಲಸ ಬಂದ್ರೆ ಅಲ್ಲೂ ಕೂಡ ಮುಂದಿರ್ತಾನೆ, ಬೇರೆ ಹುಲಿ ಕಾರ್ಯಾಚರಣೆ ಅದು ಕೂಡ ಮುಂದಿರ್ತಾನೆ. ಸೊ ಯಾವುದೇ ಒಂದು ಕಾರ್ಯಾಚರಣೆ ತಗೊಂಡ್ರು ಅಲ್ಲಿ 100% ರಿಸಲ್ಟ್ಸ್ ಅಭಿಮನ್ಯು ಕಡೆಯಿಂದ ಇರುತ್ತೆ. ಇನ್ಉಳಿದಿದ್ದು ಬೇರೆ ಅಡೆತಡೆಗಳಾಗಿರ್ಬೋದು ಕಾರ್ಯಾಚರಣೆಯಲ್ಲಿ, ಆಮೇಲೆ ಕಾಡಾನೆಗಳು ಓಡೋದಾಗಿರ್ಬೋದು. ಸೊ ಈ ರೀತಿ ಎಲ್ಲ ಆದ್ರೆ ಅದಕ್ಕೆ ಅಭಿಮನ್ಯು ಸ್ವಲ್ಪ ರೀತಿಯಲ್ಲಿ ಅದನ್ನ ಒಂದು ಕ್ಯಾನ್ಸಲ್ ಆಗುವಂತ ಕಾರ್ಯಾಚರಣೆ ಆ ರೀತಿ ಎಲ್ಲ ಆಗಿರುತ್ತೆ. ಆದ್ರೆ ಅಭಿಮನ್ಯು ಹೋದಂತ ಕಾರ್ಯಾಚರಣೆ ಕಂಪ್ಲೀಟ್ ಆಗಿ ಯಶಸ್ವಿ ಆಗಿ ಆಗುತ್ತೆ, ಅದಂತೂ 100% ಸತ್ಯ. ಈ ಒಂದು ಕಾರ್ಯಾಚರಣೆ ಅಂದ್ರೆ ರೇಡಿಯೋ ಕಾಲರ್ ಅಳವಡಿಸುವಂತ ಕಾರ್ಯಾಚರಣೆ ವಿರಾಜಪೇಟೆಯ ಭಾಗದಲ್ಲಿ ಯಶಸ್ವಿಯಾಗಿ ನಡೀಲಿ ಅಂತ ನೀವು ಕೂಡ ತಪ್ಪದೆ ವಿಶ್ ಮಾಡೋದನ್ನ ಮರಿಬಿಡಿ. ಯಾಕಂದ್ರೆ ತುಂಬಾ ಅಂದ್ರೆ ತುಂಬಾನೇ ಜನರಿಗೆ ಅಭಿಮನ್ಯು ಅಂದ್ರೆ ತುಂಬಾನೇ ಇಷ್ಟ. ಅಭಿಮನ್ಯು ಮೇಲೆ ಜಾಸ್ತಿ ಜನರಿಗೆ ಒಂದು ಒಲವು ಇದೆ, ಪ್ರೀತಿ ಇದೆ. ಸೊ ಹೀಗಾಗಿ ಅಭಿಮನ್ಯುಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು, ಅಭಿಮನ್ಯುನ ಚೆನ್ನಾಗಿ ನೋಡ್ಕೊಳ್ಳಿ ಅಂತಾನೆ ಪ್ರತಿಯೊಬ್ಬ ಅಭಿಮಾನಿಗಳು ಸಹ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ತಿಳಿಸ್ತಾ ಇರ್ತಾರೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಇಷ್ಟ ಪಡ್ತಾರೆ. ಅಭಿಮನ್ಯು ಒಂದೇ ಅಲ್ಲ, ಅಭಿಮನ್ಯು ಕಂಪ್ಲೀಟ್ ಒಂದು ತಂಡ ಇದೆಯಲ್ಲ, ನಿಜಕ್ಕೂ ಕೂಡ ಸೂಪರ್ ಆಗಿರುವಂತಹ ಟೀಮ್. ಕರಡಿ ಮತ್ತೆ ಸೀಗನ ಯಾವ ರೀತಿ ಕ್ಯಾಪ್ಚರ್ ಮಾಡ್ತಾರೆ ನೋಡಿರ್ಬೋದು, ತುಂಬಾನೇ ಚೆನ್ನಾಗಿ ಮಾಡ್ತಾರೆ. ಯಾವುದೇ ರೀತಿ ಒಂದು ಎಡವಟ್ಟುಗಳಾಗಿರ್ಬೋದು ಏನೂ ಕೂಡ ಮಾಡ್ಕೊಳ್ಳೋದಿಲ್ಲ. ಆದ್ರೆ ಒಂದು Arjuna ಇದ್ದಂತ ಟೈಮ್ ಅಲ್ಲಿ ಆ ಒಂದು ಕಾರ್ಯಾಚರಣೆ ಅಂತೂ ನಿಜಕ್ಕೂ ಕೂಡ ಈಗಲೂ ನೆನೆಸ್ಕೊಂಡ್ರೆ ಬಹಳಷ್ಟು ಬೇಸರ ಆಗುತ್ತೆ. ಆ ಕಾರ್ಯಾಚರಣೆ ಅಂತೂ ನಿಜಕ್ಕೂ ಮರೆಯಕ್ಕಾಗೋದಿಲ್ಲ. Arjuna ಇದ್ದಿದ್ರೆ ಇನ್ನಷ್ಟು ರೀತಿಯಲ್ಲಿ ಯಶಸ್ವಿ ಆಗ್ತದೆ. ಜೊತೆಗೆ ತುಂಬಾ ಅಂದ್ರೆ ತುಂಬಾನೇ ಜನ ಈಗಲೂ ಕೂಡ Arjuna ನ ಮಿಸ್ ಮಾಡ್ಕೊಳ್ತಾರೆ. ಅಭಿಮನ್ಯು ಇದೇ ರೀತಿ ಯಶಸ್ವಿಯಾಗಿ ಕಾರ್ಯಾಚರಣೆಯಲ್ಲಿ ಮುನ್ನುಗ್ಲಿ. ಜೊತೆಗೆ ಅಭಿಮನ್ಯುಗೆ ರೆಸ್ಟ್ ಅವಶ್ಯಕತೆ ಇರುತ್ತೆ ಆಗಾಗ. ಆದ್ರೆ ಕಾರ್ಯಾಚರಣೆ ಅಂತ ಬಂದ್ರೆ ಆತ ಕೆಲಸಕ್ಕೆ ಬರ್ಲೇಬೇಕಾಗುತ್ತೆ. ಬೇರೆ ಆನೆಗಳಿಗೂ ಕೂಡ ಇದೇ ರೀತಿ ಟ್ರೈನಿಂಗ್ ಅನ್ನ ಕೊಡ್ಬೇಕು. ಕುಮ್ಕಿ ಆನೆ ಅಂದ್ರೆ ಸಾಮಾನ್ಯ ಅಲ್ಲ. ಅಭಿಮನ್ಯು ರೀತಿ ಅಥವಾ ಬೇರೆ ಒಂದು ಆನೆಗಳಿಗೂ ಕೂಡ ಧೈರ್ಯ ಜಾಸ್ತಿ ಬರ್ಬೇಕು. ಆಗ ಎಲ್ಲಾ ಕಾರ್ಯಾಚರಣೆಯಲ್ಲೂ ಕೂಡ ಮುನ್ನುಗ್ಗುವಂತಾಗುತ್ತೆ. ಬೇರೆ ಆನೆಗಳು ಕೂಡ ಧೈರ್ಯ ಕೂಡ ಬರುತ್ತೆ. ವಸಂತಣ್ಣ ಅವರ ಒಂದು ಕಮಾಂಡ್ ಮೂಲಕ ಅಭಿಮನ್ಯು ಟೀಮ್ ಇದೆಯಲ್ಲ, ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಅಭಿಮನ್ಯು ಕ್ಯಾಪ್ಟನ್ ಜೊತೆಗೆ ವಸಂತಣ್ಣವರು ಕೂಡ ಕ್ಯಾಪ್ಟನ್ ಇದ್ದಾಗೆ. ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ, ಹಾಗೆ ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್, ಫಾಲೋ.